ಕರ್ನಾಟಕ ರಾಜ್ಯದ ಕರ್ನಾಟಕ ವಸತಿ ಶಾಲೆಗಳ ನೌಕರರ ಸಂಘದ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ನಡೆದ ಪ್ರತಿಭಟನೆಯಲ್ಲಿ ವಸತಿ ಶಿಕ್ಷಣ ನಿರ್ದೇಶನಾಲಯ ರಚನೆ, ನಗದು ರಹಿತ ಚಿಕಿತ್ಸೆಗಾಗಿ ಜ್ಯೋತಿ ಸಂಜೀವಿನಿ ಅನುಷ್ಠಾನ, ಮರಣ ಮತ್ತು ನಿವೃತ್ತಿ ಉಪದಾನ ಸೌಲಭ್ಯ, ಮನೆ ಬಾಡಿಗೆ ಭತ್ಯೆ ಕಡಿತದಿಂದ ವಿನಾಯಿತಿ ಹಾಗೂ ಹೆಚ್ಚುವರಿ ಕಾರ್ಯಭಾರ ಇರುವುದರಿಂದ 10% ವಿಶೇಷ ಭತ್ಯೆಗೆ ಆಗ್ರಹಿಸಿ ಧರಣಿಯನ್ನ ನಡೆಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು ಮಾತನಾಡಿ ಪ್ರತಿಭಟನೆಯ ಬಗ್ಗೆ ವಿವರಿಸಿದರು.
ನಮಸ್ಕಾರ, ನನ್ನ ಹೆಸರು ರವಿಚಂದ್ರ PN, Karnataka ರಾಜ್ಯದ ವಸತಿ ಶಾಲೆಗಳ ನೌಕರರ ಸಂಘದ ಅಧ್ಯಕ್ಷರು. ಇಡೀ ರಾಜ್ಯದಾದ್ಯಂತ ಸಮಾಜ ಕಲ್ಯಾಣ ಇಲಾಖೆಯ ಅಂಗಸಂಸ್ಥೆಯಾದಂತಹ ಕ್ರೈಸ್, ಕರ್ನಾಟಕ ರಾಜ್ಯ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಎನ್ನುವ ಸಂಸ್ಥೆ ಅಡಿಯಲ್ಲಿ 800 ಹೆಚ್ಚು ವಸತಿ ಶಾಲಾ ಕಾಲೇಜುಗಳು ಕಾರ್ಯನಿರ್ವಹಿಸುತ್ತವೆ. ಇದರಲ್ಲಿ ನಾವು ಸುಮಾರು 6,800 ಕಾಯಂ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದೇವೆ. ಈ ಕ್ರೈಸ್ ಎನ್ನುವ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವ ನಾವುಗಳು ಸಂಘದ ನೌಕರರು, ಅದೊಂದು ಸಂಸ್ಥೆ ಅದು, ಆದ್ರೆ ಸರ್ಕಾರಿ ನೌಕರರಲ್ಲ. ಹಾಗಾಗಿ ನಮ್ಮ ಸಂಘದ ನೌಕರರಲ್ಲಿ ಹಲವಾರು ರೀತಿ ಸೌಲಭ್ಯಗಳು, ಸಮಸ್ಯೆಗಳಿದ್ದಾವೆ. ಯಾಕಂದ್ರೆ ಸರ್ಕಾರಿ ನೌಕರರು ಅನುಭವಿಸ್ತಿರುವಂತಹ ಯಾವುದೇ ಸೌಲಭ್ಯಗಳು ನಮಗೆ ಸಂಬಳ ಬರ್ತಿದೆ, ಆದ್ರೆ ಇನ್ನು ಉಳಿದ ಯಾವುದೇ ಸೌಲಭ್ಯಗಳು ನಮಗಿಲ್ಲ. ಆ ಸೌಲಭ್ಯಗಳಿಗಾಗಿ ನಾವು ಸುಮಾರು 13 ವರ್ಷಗಳಿಂದ ಗಣ ಸರ್ಕಾರಗಳಲ್ಲಿ ನಿರಂತರ ವಿನಂತಿಯನ್ನು ಮಾಡ್ತಾ ಬಂದಿದ್ದೇವೆ. ಈಗ ನಾವು ಪ್ರಮುಖವಾದ 5 ಬೇಡಿಕೆಗಳನ್ನು ಇಟ್ಕೊಂಡು, ಅಂತಂದ್ರೆ ಮೊದಲನೇದು ನಮ್ಮನ್ನ ಈ ಏನು ಕ್ರೈಸ್ ಅನ್ನೋ ಸಂಸ್ಥೆಯನ್ನು ಡೈರೆಕ್ಟರೇಟ್ ಮಾಡಿ ಅದ್ರ ಮುಖಾಂತರ ನಮ್ಮನ್ನು ಸಹ ಸರ್ಕಾರಿ ನೌಕರಾಗಿ ಪರಿಗಣಿಸಿ ಆ ಸೌಲಭ್ಯ ನೀಡಿ ಅನ್ನೋದು ಮೊದಲನೇ ಬೇಡಿಕೆ. ಎರಡನೇದು DCRG ಅಂದ್ರೆ ಮರಣ ಹೊಂದಿದಂತಹ ಅಥವಾ ನಿವೃತ್ತಿ ಆದಂತಹ ನೌಕರರಿಗೂ ಸಹ ನಮಗೆ ಎಲ್ಲಾ ಸೌಲಭ್ಯಗಳು ದೊರೆಯಲಿ ಅನ್ನೋ ಕಾರಣಕ್ಕೋಸ್ಕರ ಅದನ್ನ ಜಾರಿಗೊಳಿಸಿ, ಅಥವಾ ಆ ಇಡಿಗಂಟಿನ ಅಮೌಂಟ್ ಈಗ ಸದ್ಯ 5 ಲಕ್ಷ ಬರ್ತದೆ, ಅದನ್ನ 20 ಲಕ್ಷಕ್ಕೂ ಹೆಚ್ಚು ಮಾಡಿ ಅನ್ನುವಂಥದ್ದನ್ನ ವಿನಂತಿ ಮಾಡಿದ್ದೇವೆ. ಮೂರನೇದು ಆರೋಗ್ಯ ವಿಮೆ, ಸರ್ಕಾರದಲ್ಲಿ ಆಲ್ರೆಡಿ ಆರೋಗ್ಯ ಸಂಜೀವನಿ ಬಂದಿದೆ, ನಮ್ದು ಜ್ಯೋತಿ ಸಂಜೀವನಿ ಜಾರಿಯಾಗಿಲ್ಲ, ಅದು ಪ್ರಕ್ರಿಯೆಯಲ್ಲಿದೆ, ಆದಷ್ಟು ಬೇಗ ಅದನ್ನ ಜಾರಿಗೊಳಿಸಿ. ನಂತರ ನಮ್ಮ ವಸತಿ ಶಾಲೆಗಳಲ್ಲಿ ನಾವು 24x7 ಇರಲೇಬೇಕು. ನಮ್ಗೇನು ನೌಕರರ ಏನೇ ಇರಲಿ ಅಲ್ಲಿ ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ ಸರ್ಕಾರದಿಂದ, ಅಲ್ಲಿ ಇರಲೇಬೇಕೆಂಬ ನಿಯಮ ಇದೆ. ಹಾಗೆ ನಾವು ಅಲ್ಲೇ ಇರಬೇಕು ಅಂತ ತಾವೇ ಹೇಳಿರೋದ್ರಿಂದ ನಮ್ಗೆ ಬೇರೆ ಕಡೆ ವಾಸ ಮಾಡೋಕ್ಕೆ ಅವಕಾಶ ಇಲ್ಲದೆ ಇರೋದ್ರಿಂದ ನಮ್ಗೆ HRA free ಅನ್ನು ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡಿದ್ದೇವೆ. ಕೊನೆಯದಾಗಿ ಹೆಚ್ಚುವರಿ ಕೆಲಸಗಳನ್ನು ಮಾಡ್ತಾ ಇರೋದ್ರಿಂದ ಏನಂದ್ರೆ ಈಗ ಹೈಸ್ಕೂಲ್ ಡಿಪಾರ್ಟ್ಮೆಂಟ್ 6 to 7 ಅಷ್ಟೇ ಮಾಡ್ತಾರೆ, ನಾವು 8 9 10 ಇರಲ್ಲ. ನಾವು ಈ ರೀತಿ ಹೆಚ್ಚು ಮತ್ತೆ MOD ಕೆಲಸವನ್ನು ಮಾಡ್ತೀವಿ ರಾತ್ರಿ, ಬೆಳಿಗ್ಗೆ ರಾತ್ರಿ 6 ರಿಂದ 8 ಗಂಟೆ. ಈಗ ನಿರಂತರ ಕರ್ತವ್ಯ ಮಾಡ್ತಿರೋದ್ರಿಂದ ನಮ್ಗೆ 10% ವಿಶೇಷ ಭತ್ಯೆಯನ್ನು ನವೋದಯ ಮಾದರಿ ಶಾಲೆಗಳನ್ನು ನೀಡಬೇಕು ಅನ್ನುವ 5 ಬೇಡಿಕೆಗಳನ್ನು ಇಟ್ಕೊಂಡು ನಾವು ಮಾನ್ಯ ಗಣ ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಗೌರವಾನ್ವಿತ ಸಚಿವರು ನಮಗೆ ಸಭೆಯನ್ನು ಮಾಡಿದ್ರು 19ನೇ ತಾರೀಕು. ಅಲ್ಲಿ ನಮ್ಮ ಪರವಾಗಿ ಸಹಾನುಭೂತಿಯನ್ನು ವ್ಯಕ್ತಪಡಿಸಿದ್ರು. ಆದ್ರೆ ಯಾವುದೇ ಸರ್ಕಾರಿ ಆದೇಶಗಳಾಗಲಿಲ್ಲ, ಇಂಪ್ಲಿಮೆಂಟ್ ಆಗಿಲ್ಲ. ಆ ಕಾರಣಕ್ಕೋಸ್ಕರ ಅದನ್ನ ನಮ್ಗೆ ಆದಷ್ಟು ಬೇಗ ಜಾರಿಗೊಳಿಸಿ ಅನ್ನುವ ಕಾರಣಕ್ಕೆ ನಾವು ಸರ್ಕಾರದ ಗಮನವನ್ನು ಸೆಳೆಯೋದಕ್ಕೋಸ್ಕರ ಒಂದು ಸಂವಿಧಾನಾತ್ಮಕವಾದ ಸತ್ಯಾಗ್ರಹವನ್ನ ಇಂದು ಹಮ್ಮಿಕೊಂಡಿದ್ದೇವೆ. ಇಂದು ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸದಿದ್ದರೆ ನಾಳೆ ನಮ್ಮ ಧರಣಿ ಮುಂದುವರಿತದೆ. ನಾಳೆಯೂ ಆಗಿಲ್ಲ ಅಂತಂದ್ರೆ ಪೊಲೀಸ್ ಮೂಲಗಳಿಗೆ ಪರ್ಮಿಷನ್ ತೆಗೆದುಕೊಂಡು ಬುಧವಾರ ಮುಂದುವರಿಸುವ ಚಿಂತನೆಯಲ್ಲಿದ್ದೇವೆ. ಒಂದ್ ವೇಳೆ ಪೊಲೀಸ್ ಎಲ್ಲಿವರೆಗೆ ಪರ್ಮಿಷನ್ ಕೊಡ್ತದೆ ಪೊಲೀಸ್ ಇಲಾಖೆ ಎಲ್ಲವರೆಗೂ ಇಲ್ಲಿ ಮಾಡಿ ಆಗ್ಲೂ ಒಂದು ಬೇಡಿಕೆ ಇರಲಿಲ್ಲ ಅಂತಂದ್ರೆ ಬೇಸಿಗೆ ರಜೆ ನಂತರ ಶಾಲೆಗಳು ಪುನರಾರಂಭಗೊಳ್ತಿದ್ದಾವೆ 29ರಂದು. ಅವತ್ತು ಕಪ್ಪು ಪಟ್ಟಿ ದರ್ಶನವನ್ನು ಮಾಡಿ ನಾವು ಶಾಲೆಗಳಲ್ಲಿ ಭಾಗವಹಿಸ್ತೇವೆ. 30ರಂದು ಶಾಲೆಗಳಲ್ಲಿ ಭಾಗವಹಿಸಿ ಅಸಹಕಾರ ತೋರಿಸುವುದರ ಮುಖಾಂತರ ನಾವು ಮೌನ ಕ್ರಾಂತಿಯನ್ನು ಮಾಡ್ತೇವೆ. 31ರಂದು ಇಡೀ ಜಿಲ್ಲೆಯಾದ್ಯಂತ ಎಲ್ಲಾ ಬಂಧುಗಳು, ವಸತಿ ಶಾಲೆ ಬಂಧುಗಳು ಹೋಗಿ ಮೊನ್ನೆ ಜಿಲ್ಲಾಧಿಕಾರಿಗಳ ಮನವಿಯನ್ನು ಕೊಟ್ಟು ಕೊಡ್ತೇವೆ. ಅದೊಂದು ಒಂದು ಮೂರು ದಿನದ ನಂತರ 2ನೇ ತಾರೀಕು ಅಲ್ಲಿವರೆಗೂ ಬಗೆಹರಿಸಿದ್ರೆ 2ನೇ ತಾರೀಕಿನಿಂದ.
ನನ್ನ ಹೆಸರು ರಾಜಶೇಖರ್ ಅಂತೇಳಿ. ನಾನು RSCA ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿದ್ದೇನೆ. ಈ ದಿನ ಈ ಒಂದು ಫ್ರೀಡಂ ಪಾರ್ಕ್ನಲ್ಲಿ ನಾವು ಸಂವಿಧಾನಾತ್ಮಕ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿರೋದು ನಿಮ್ಗೆಲ್ಲ ಗೊತ್ತಿರೋ ವಿಚಾರನೆ. ಇಲ್ಲಿ ನಮ್ಗೆ ಸರ್ಕಾರಿ ಸೌಲಭ್ಯಗಳು ಒಂದು ವಂಚಿತರಾಗಿದ್ದೇವೆ. ಹಾಗಾಗಿ ನಮ್ಮ ಒಂದು ಕ್ರೈಸ್ ಅನ್ನ ನಿರ್ದೇಶನಾಲಯ ಮಾಡೋದ್ರ ಮೂಲಕ ನಮ್ಗೆ ಸಾಕಷ್ಟು ಸೌಲಭ್ಯಗಳು ದೊರೆಯೋದಕ್ಕೆ ಸಾಧ್ಯ ಆಗುತ್ತೆ. ಸುಮಾರು 6,800 ಆಸುಪಾಸಿನಲ್ಲಿರ್ತಕ್ಕಂಥ ನೌಕರರಿಗೆ ಸರ್ಕಾರಿ ನೌಕರರಂತ ನಾವು ನಿರ್ಧರಿಸಿದ್ದೇ ಆದಲ್ಲಿ ನಮಗೆ DCRG ಎಲ್ಲ ಇರ್ತಕ್ಕಂಥ ವ್ಯತ್ಯಾಸ ಆಯಿತು. ಹಾಗೂ ಉಚಿತ ವಸತಿ ನಿಲಯ ಸೌಕರ್ಯ ಮತ್ತೆ 10% ಹೆಚ್ಚುವರಿ ನೌಕರ ಭತ್ಯೆಯನ್ನ, ನಮ್ಗೆ ವೇತನ ಭತ್ಯೆಯನ್ನ ಕೊಡೋದಕ್ಕೂ ಕೂಡ ನಾವು ಮನವಿಯನ್ನ ಮಾಡ್ತಾ ಇದ್ದೇವೆ. ಮತ್ತೆ ನಮ್ಮಲ್ಲಿ
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura TV digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.